ಹಾಯ್, ಮೆಸೇಜ್ ಮಾಡಿ ಯಾರಿದ್ದೀರಾ? Hi. Hi. Hi Kushmanda bro. Hi, ಊಟ ಆಯ್ತಾ? ಊಟ ಆಯ್ತಾ ಬ್ರೋ? ಫೇಸ್ ಲೈವ್ ಇದು ಅಂತಿದ್ದಾರೆ. ಫೇಸ್ ಲೈವ್ ಅಲ್ಲ ಇದು.
ನಂದು ಇಲ್ಲ ಬ್ರೋ. ಹಾಯ್, ಯಾರಿದ್ದೀರಾ ಮೆಸೇಜ್ ಮಾಡಿ. ಓಕೆ, ಫೇಸ್ ಬೇಡ ಬಿಡಿ ಅಂತಿದ್ದಾರೆ. ಅದಕ್ಕೆ ಮಾಡ್ತಿಲ್ಲ ಬ್ರೋ, ಫೇಸ್ ಬೇಡ ಅಂತ. ಫೇಸ್ ಲೈವ್ ಯಾಕೋ ನನಗೂ ಇಷ್ಟ ಇಲ್ಲ ಮಾಡೋದಕ್ಕೆ, ಅದಕ್ಕೆ ಬೇಡ ಅಂತ. ಖುಷ್ ಮಾಡ ನಮ್ಮ ಲೈಕ್ ಆಗಿದೆ ಅಂತೆ. Okay, thank you bro. ಯಾರ ಐಡಲ್ಲಿ ಇದ್ದೀರಾ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ಏನು ಊಟ ಮಾಡೋದ್ರಿ ಬ್ರೋ? ಕುಶ್ಮಂಡ ಬ್ರೋ, ನೀವು ಲೈವ್ ಮಾಡಲ್ವಾ? ಇವತ್ತು ಮಾಡಿದ್ರಾ? ನಂದು ನೈನ್ ತರ್ಟಿ ಲೈವ್ ಇದೆ, ಬನ್ನಿ. ಓಕೆ, ನಾನು ಅದೇ ಹಾಫ್ ಆನ್ ಅವರ್ ಅಷ್ಟೇ ಮಾಡ್ತೀನಿ. ನೆಕ್ಸ್ಟ್ ನಿಮ್ಮ ಲೈವ್ ಜಾಯ್ನ್ ಆಗ್ತೀನಿ. ಊಟ ಏನು ಊಟ ಮಾಡಿದ್ರಿ? ನೋಡಿ ಬ್ರೋ, ನಾನು ಎಲ್ಲರ ಲೈವ್ಗೂ ಹೋಗ್ತೀನಿ, ಇವಾಗ ಯಾರೂ ಬರ್ತಾನೇ ಇಲ್ಲ. ನಂದು ಒಂಬತ್ತು. ಈಗ ಊಟ ಮಾಡಬೇಕು. ಓಕೆ, ಏನು ಸ್ಪೆಷಲ್ಲು ಇವತ್ತು? ಊಟ ಏನು ಬ್ರೋ? ಹೈಡಲ್ಲಿರೋರು ಬಂದು ಮೆಸೇಜ್ ಮಾಡಿ. ನನಗೂ ಸೇಮ್ ಸೇಮ್ ಅಂತಿದ್ದಾರೆ. ಹೌದು, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಬಟ್ ಅವ್ರು ಮಾತ್ರ ನಮಗೆ ಸಪೋರ್ಟ್ ಮಾಡಲ್ಲ. ಹೈಡಲ್ಲಿದ್ದು ಹೋಗ್ಬಿಡ್ತಾರೆ. ಅನ್ನ ಸಾಂಬಾರು, ಅನ್ನ ಸಾರು. ಓಕೆ ಕುಷ್ಮಂಡ ಬ್ರೋ, ನಿಮ್ಮದು ಯಾವ ಊರು? ನೀವು ಯಾವ ಸೈಡವರು? ಹೈಡಲ್ಲಿರೋರು ಬಂದು ಕಾಮೆಂಟ್ ಮಾಡಿ ಪ್ಲೀಸ್, ಲೈಕ್ ಮಾಡಿ. ಟೈಪ್ ಮಾಡೋವರೆಗೂ ವೇಟ್ ಮಾಡಿ ಅಂತಿದ್ದಾರೆ. <laughs> ಆಯಿತು, ನಿಧಾನ ಮಾತಾಡ್ತೀನಿ. ಕುಷ್ಮಂಡ ಬೆಂಗಳೂರು, ನಾವು ಬೆಂಗಳೂರೇ. ಮಧು ಹಾಯ್ ಅಂತಿದ್ದಾರೆ. ಹಾಯ್ ಮಧು ಬ್ರೋ. ಮಧು ಸಿಸ್ಸ ಬ್ರೋನಾ?
ಮಾತು ಬೇಗ ಆಡ್ಬೋದು, ಟೈಪ್ ಆಗಲ್ಲ ಅಂತಿದ್ದಾರೆ. ಹೌದು. ಗಾನ್ವಿ ಯೂಟ್ಯೂಬ್, ಹಾಯ್ ಗಾನ್ವಿ ಸಿಸ್, ಊಟ ಆಯಿತಾ? ಮಧೂರು ಅಂತಿದ್ದಾರೆ. ಬೆಂಗಳೂರು ಅಲ್ಲಿ ಎಲ್ಲಿ ಅಂತಿದ್ದಾರೆ. ನಮ್ದಾ ಕಮಲಾನಗರ. ಗಾನ್ವಿ ಯೂಟ್ಯೂಬ್ ಚಾನಲ್. ಊಟ ಆಯ್ತಾ ಮಣಿ ಸಿಸ್? ಆಯ್ತಾ ಸಿಸ್, ನಿಮ್ದು ಆಯ್ತಾ ಸಿಸ್? ಪ್ಲೀಸ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಗಾನ್ವಿ ಸಿಸ್, ನಿಮ್ಮ ಮುಗೀತ ಲೈವು? ನಾನು ಬನಶಂಕರಿ ಅಂತೆ. ಓಕೆ ಓಕೆ, ಬನಶಂಕರಿನಾ? Okay, super. ನಮ್ಮ ಕಡೆಯವರೇ ಒಬ್ಬರು ಸಿಕ್ಕಿದ್ರಿ. Ganvi YouTube, like already done sis. Okay, thank you sis. Ganvi sis love ಮಾಡ್ತಿಲ್ಲ ಸಿಸ್ ಅಂತಿದ್ದಾರೆ. ನಾನು ಕೇಳಿದ್ದೆ ಲೈವ್ ಸಿಸ್. ಜೋಕ್ ಮಾಡ್ತಾರೆ ಗಾನ್ವಿ ಸಿಸ್. ಮಧು ನೀವು ಅಂತಿದ್ದಾರೆ. ನನಗೆ ನನ್ನ ಕಮೆಂಟ್ ಮಾತ್ರ ಕಾಣ್ತಾ ಇದೆ ಅಂತಿದ್ದಾರೆ. ಗಾನ ಗಾನ್ ಸಿಸ್, ಪಟ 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 ಅಂತ ಕಮೆಂಟ್ ಮಾಡಿ. ಕೂಷ್ಮಾಂಡ ಬ್ರೋಗೆ ಕಮೆಂಟ್ ಅವ್ರದ್ದು ಮಾತ್ರ ಕಾಣಿಸ್ತಿದೆಯಂತೆ. ಹೈಡಲ್ಲಿರೋರು ಮೆಸೇಜ್ ಮಾಡಿ ಬಂದು. ಲೈವ್ ಮಾಡ್ತಿಲ್ಲ ಸಿಸ್ ಅಂತಿದ್ದಾರೆ. ಯಾಕೆ ಸಿಸ್? ನಿಮ್ಮದೇನೆ ಯಾರ್ದು? ನಾನು ಬೆಳಗ್ಗೆನ ಮಧ್ಯಾಹ್ನ ಜಾಯ್ನ್ ಆಗಿದ್ನಲ್ಲ, ನಿಮಗೆ ತಾನೇ? ಕೂಷ್ಮಾಂಡ ಬ್ರೋ ಓ ಓ ಅಂತಿದ್ದಾರೆ. ಇವತ್ತೇನು ಎಲ್ಲ ನಿದ್ದೆ ಮಾಡ್ತಿದ್ದಾರೆ, ಇನ್ನು ಯಾರೂ ಬರ್ತಿಲ್ಲ ಲೈವ್ಗೆ. ಬರ್ತಾರೆ, ಓಡೋಗ್ಬಿಡ್ತಾರೆ, ಕಾಮೆಂಟೇ ಮಾಡಲ್ಲ. ಗಾನ್ವಿ ಇಲ್ಲ ಅಂತಿದ್ದಾರೆ. ಗಾನ್ವಿ ಸಿಸ್, ನಿಮ್ದು ಯಾವೂರು? ಕೂಷ್ಮಾಂಡ ಹಾಯ್ ಬ್ರೋ, ಸಪೋರ್ಟ್ ಮಾಡಿ ಅಂತಿದ್ದಾರೆ ನೋಡಿ.
ಹೈಡಲ್ಲಿರೋರು ಕಮೆಂಟ್ ಮಾಡಿ. ಬರ್ತಾರೆ, ನೋಡ್ತಾರೆ, ಕಮೆಂಟೇ ಮಾಡಲ್ಲ. ಬೆಂಗಳೂರು ಗಾನ್ವಿ ಸಿಸ್, ನಿಮ್ಮದು ಬೆಂಗಳೂರೇನಾ? ಎಲ್ಲ ಬೆಂಗಳೂರವರೇ ಇದ್ದೀರಾ ಇಲ್ಲಿ? ಬೆಂಗಳೂರಲ್ಲಿ ಎಲ್ಲಿ ಸಿಸ್? ಮಧು ಬ್ರೋ, ನೀವೆಲ್ಲಿಂದ ಅಂತಿದ್ದಾರೆ. ನಾವು ಬೆಂಗಳೂರಿಂದನೇ, ಎಲ್ಲ ಬೆಂಗಳೂರಿಂದನೇ ಇದ್ದೀವಿ ಇಲ್ಲಿ ಮಾತಾಡ್ತಿರೋರೆಲ್ಲ. ಮಧು ಅವರಿಗೆ ಬ್ಲೂ ಕೊಡಿ. ಓಕೆ, ಕೊಟ್ಟಿದ್ದೀನಿ. ಮಧು ಅವ್ರಿಗೆ ಕೊಟ್ಟಿದ್ದೀನಿ. ಮಧು ಕನೆಕ್ಟ್ ಆಗಿ ಅಂತಿದ್ದಾರೆ. ಮಧು ಅವರೇ, ನಿಮ್ಮದು ಚಾನಲ್ ಇದೆಯಾ? ಬ್ಯಾಂಗ್ಳೂರು ಯಾವ ಕಡೆ ಅಂತಿದ್ದಾರೆ. ಎಲ್ಲೋ ಒಂದು ಕಡೆ ಬ್ರೋ, ಕಮಲಾನಗರ. ಯಾರು ಅಂತಿದ್ದಾರೆ. ಕೂಷ್ಮಾಂಡ ಬ್ರೋ. ಕೂಷ್ಮಾಂಡ ಬ್ರೋ ಅಲ್ಲ, ನಾನು ಮಧು ಮಧು ಬ್ರೋದು ಕೇಳಿದ್ದು, ಚಾನಲ್ ಇದೆಯಾ ಅಂತ. ಇದೆ ಅಂತಿದ್ದಾರೆ. ಇದ್ದರೆ ಎಲ್ಲರೂ ಕನೆಕ್ಟ್ ಆಗಿ ರಿಟರ್ನ್ ಮಾಡ್ತಾರೆ. ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ಗಾನ್ವಿ ಸಿಸ್ ಸಪೋರ್ಟ್ ಸಪೋರ್ಟ್ ಅಂತಿದ್ದಾರೆ. ಸಪೋರ್ಟ್ ಮಾಡಿ ಎಲ್ಲರೂ. ಗಾನ್ವಿ ಸಿಸ್, ಮತ್ತೇನು ಸಮಾಚಾರ?
Hi Nazi sis. Mani sister hi ಅಂತಿದ್ದಾರೆ. ಹಾಯ್ ಹಾಯ್ ಎವ್ರಿ ಒನ್ ಅಂತಿದ್ದಾರೆ. ಊಟ ಮಾಡಿದ್ರಾ ನಾಜಿ ಸಿಸ್? ಗಾನ್ವಿ ನಾಜಿ ಹಾಯ್, ಸಪೋರ್ಟ್ ಮಾಡಿ ಅಂತಿದ್ದಾರೆ. ಡಿನ್ನರ್ ಫಿನಿಶಾ ಅಂತಿದ್ದಾರೆ. ಹಾಂ, ಆಯಿತು ಸಿಸ್, ನಿಮ್ದು ಆಯಿತಾ? ಏನು ಊಟ ಮಾಡಿದ್ರಿ ಸಿಸ್? ನಿಮ್ಮ ಏಜ್ ಅಂತೆ. ಯಾರ ಏಜು? ಯಾರ ಏಜು ಬ್ರೋ? ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ. ಮಣಿದು <laughs> ಯಾಕೆ ಬ್ರೋ ನನ್ನ age? One sixty subscriber done Ganvi ಅಂತಿದ್ದಾರೆ. ಗಾನ್ವಿ ಅವ್ರಿಗೆ ಸಬ್ಸ್ಕ್ರೈಬ್ ಆದಂತೆ ನೋಡಿ ನಜೀಮ್ ಸಿಸ್. ಗಾನ್ವಿ ಕೌಶಿಕ್ ಬ್ರೋ ಸಪೋರ್ಟ್ ಅಂತಿದ್ದಾರೆ. ಕೌಶಿಕ್ ಬ್ರೋ ಎಲ್ಲಿ ಬಂದರು? ಗಾನ್ವಿ thank you ಅಂತಿದ್ದಾರೆ. ಸಿಸ್, ಕೌಶಿಕ್ ಬ್ರೋ ಎಲ್ಲಿ ಬಂದಿದ್ದಾರೆ? ಪ್ಲೀಸ್ ಚಾಟ್ ಮಾಡಿ. ಹೈಡಲ್ಲಿರೋರು ಮೆಸೇಜ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಫೋರ್ ಲೈಕ್ ಅಂತಿದ್ದಾರೆ. Okay, thank you Nazeem sis. ಏನು ಊಟ ಮಾಡಿದ್ರಿ ನಜೀಮ್ ಸಿಸ್? ಗಾನ್ವಿ ಏಜ್ ಹೇಳ್ಬಾರ್ದು ಸಿಸ್, ಮತ್ತೆ ಬೇರೆ ಯಾರಿಗೂ ಹೇಳಬೇಡಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿ ನೋಡಿ ರಿಟರ್ನ್ ಮಾಡ್ತಾರೆ. ಓಕೆ ಸಿಸ್, ಯಾರಿಗೂ ಏಜ್ ಹೇಳಲ್ಲ ಸಿಸ್, ನಾವು ಯಾರಿಗೂ ಕೇಳಲ್ಲ. ಏನೋ ಒಂದು ಕರೀರಿ ಬ್ರೋ, ಅಕ್ಕನಾರ ಕರೀರಿ, ತಂಗಿನಾರ ಕರೀರಿ, ಅಜ್ಜಿನಾದರೂ ಕರೀರಿ, ಏನಾದರೂ ಒಂದು ಕರೀರಿ bro. Nazeem sis okay sister ಅಂತಿದ್ದಾರೆ.
ಆಯಿತು ಅಜ್ಜಿ ಅಂತಿದ್ದಾರೆ. <laughs> Okay bro. ಮತ್ತೇನು ಸಮಾಚಾರ ಎಲ್ರದ್ದು? ಆರು ಜನ ಇದ್ದಾರೆ, ಆದರೆ ಇಲ್ಲಿ ಮಾಡ್ತಿರೋದೇ ಮೂರು ಜನ. ಇನ್ನೆಲ್ಲ ಹೈಡಲ್ಲಿ ಕೂತ್ಕೊಂಡು ಸುಮ್ಮನೆ ನೋಡ್ತಿದ್ದಾರೆ. ಗಾನ ಕುಷ್ಮಂಡ ಮಣಿ ಅಜ್ಜಿ ಅಂತಿದ್ದಾರೆ. ಗಾನಿ ಹಾಗೆ ಸೊಪ್ಪು ನಂಬರ್ ಹೇಳಬಾರ್ದು, ವಿಡಿಯೋ ನೋಡಿ ಕಮೆಂಟ್ ಮಾಡಿ ರಿಟರ್ನ್ ಮಾಡುತ್ತಾರೆ, ಆದರೆ ನಂಬರ್ ಹೇಳಬೇಡಿ ಅಂತಿದ್ದಾರೆ. ನೀವು ಹೇಳಿದ ಕರೆಕ್ಟ್ ಸಿಸ್. ಇವ್ರದ್ದು ಇವ್ರದ್ದು ವಿಡಿಯೋ ನೋಡಿದ್ರೆ ಇವತ್ತು ಮುದ್ದು ಕೃಷ್ಣ ಅವ್ರ ಲೈವ್ ನೋಡಿದ್ರೆ ಅವರು ಇವತ್ತೆಲ್ರಿಗೂ ಇದು ಕನೆಕ್ಟ್ ಆಗಬೇಡಿ ಅಂತ ಹೇಳ್ಬೇಡಿ ಅಂತ ಹೇಳ್ತಾಯಿದ್ರು. ಕನೆಕ್ಟ್ ರಿಟರ್ನ್ ಅವ್ರಿಗೇನೋ ಇದು ಬಂದಿದೆಯಂತಲ್ಲ ಸಿಸ್. ನನಗೆ ಅಂತಲ್ಲ ಬೇರೆ ಯಾರಿಗೂ ಹೇಳ್ಬಾರ್ದು, ಹಾಗೆ ನನಗೆ ಅಂತಲ್ಲ ಬೇರೆ ಯಾರಿಗೂ ಹೇಳ್ಬಾರ್ದು. ಕೂಷ್ಮಂಡ್ ನನ್ನ ಲೈವ್ ನೈನ್ ತರ್ಟಿ ಇದೆ ಬನ್ನಿ ಅಂತಿದ್ದಾರೆ. ಓಕೆ. ನನ್ನ ಶರ್ಟು ಒಬ್ಬಟ್ಟು ನೋಡಿದ್ರ ಅಂತಿದ್ದಾರೆ. ನನ್ನ ಶರ್ಟು ಒಬ್ಬಟ್ಟು ನೋಡಿದ್ರ ಅಂತೆ. ಇಲ್ಲ ಬ್ರೋ, ನೋಡಿಲ್ಲ, ನೋಡ್ತೀವಿ. Varsha kitchen recipe, hi Varsha sis. Naseem Ganavi YouTube channel. Second short videos liked and your channel subscribed, return please ಅಂತಿದ್ದಾರೆ. ಕೂಷ್ಮಂಡ ಬ್ರೋ ಒಬ್ಬಟ್ಟು ಸಾರು ಅಂತಿದ್ದಾರೆ. ಓಕೆ ಓಕೆ, ಇವತ್ತು ತುಳಸಿ ಹಬ್ಬ ಅಲ್ಲ, ಒಬ್ಬಟ್ಟು ಮಾಡಿದ್ರಾ? ಟೋಟಲ್ ನೈನ್ ಮೆಂಬರ್ಸ್ ಇದ್ದಾರೆ, ಬಟ್ ಇಲ್ಲಿ ಮೆಸೇಜ್ ಮಾಡ್ತಿರೋದು ಮಾತ್ರ ಮೂರೇ ಜನ. ವರ್ಷ ಸಿಸ್ ನಿಮ್ಗೆ ಬ್ಲೂ ಕೊಟ್ಟಿದ್ದೀನಿ ನೋಡಿ. Just watch vlog. Hi bro. Please ಯಾರ್ಯಾರು ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ, ರಿಟರ್ನ್ ಮಾಡ್ತೀನಿ. ವಿಡಿಯೋ ನೋಡಿ, ವಿಡಿಯೋ ನೋಡಿ ಅಂತ ಹೇಳಿ, ಕನೆಕ್ಟ್ ಆಗಿ ಅಂತ ಹೇಳ್ಬಾರ್ದಂತೆ. ನಜೀಮ್ ರಿಟರ್ನ್ ಮಾರಿಯಾ ಅಕ್ಕ ಯಾರು?
Tanu sis, Tanu sis like done ಅಂತಿದ್ದಾರೆ. ಓಕೆ ಸಿಸ್, ಬ್ಲೂ ಕೊಡ್ತೀನಿ ನಿಮಗೆ. Thank you live ಬಂದಿದ್ದಕ್ಕೆ. ವಿಡಿಯೋ ನೋಡಿ ಕಮೆಂಟ್ ಹಾಕಿ ಅಂತಿದ್ದಾರೆ. ತನು ಸಿಸ್, ವಿಡಿಯೋ ನೋಡಿ ಕಮೆಂಟ್ ಹಾಕ್ಬೇಕಂತೆ. ಯಾರು ಕನೆಕ್ಟ್ ಆಗಿ ಅಂತ ಹೇಳ್ಬಾರ್ದಂತೆ. ವಿಡಿಯೋ ನೋಡಿ ಕಮೆಂಟ್ ಹಾಕಿ ಅಂತ ಹೇಳಿ ಎಲ್ಲರೂ. ಓಕೆ, ನಿನಗೆ ಊಟ ಮಾಡಿ ಲೈವ್ ಬರಬೇಕು. ನೀನೀಗ ಊಟ ಮಾಡಿ ಲೈವ್. ನಾನೀಗ ಓಕೆ ಕುಷ್ಮಾಂಡ ಬ್ರೋ, ಆಯಿತು. Nazeem three thirty six subscribe the channel. Nazeem sis, ಆ ಥರ ಹಾಕ್ಬಾರ್ದಂತೆ ನೋಡಿ ಲೈವಲ್ಲಿ ಎಲ್ಲೂ ಆ ಥರ ಹಾಕ್ಬಾರ್ದಂತೆ. ತ್ರೀ ತರ್ಟಿ ಸಿಕ್ಸ್ ಈ ಥರ ಎಲ್ಲ ನಂಬರ್ ಯೂಸ್ ಮಾಡಿ ಡನ್ ಅಂತ ಹೇಳ್ಬಾರ್ದಂತೆ, ಕನೆಕ್ಟ್ ಆಗಿ ಅನ್ಬಾರ್ದಂತೆ, ಗಿಫ್ಟು ರಿಟರ್ನ್ ಈ ಥರ ಎಲ್ಲ ಹೇಳ್ಬಾರ್ದಂತೆ ನೋಡಿ. ಬಂತು ಬ್ಲೂ ಅಂತಿದ್ದಾರೆ. ಓಕೆ ಸಿಸ್, ನಮ್ಮದು ನಾಳೆ ಹತ್ತು ಗಂಟೆಗೆ ಲೈವ್ ಇರ್ತೀನಿ, ಬೆಳಗ್ಗೆ ಬನ್ನಿ. ಓಕೆ ಸಿಸ್, ಬರ್ತೀನಿ, ನಿಮ್ಮ ಲೈವ್ಗೆ ಬರ್ತೀನಿ ಸಿಸ್. ಜೋರಾಗಿ ಮಾತಾಡಿ ಕೇಳಿಸಲ್ಲ ಅಂತೆ. ಕೇಳಿಸ್ತಿಲ್ವಾ ತನು ಸಿಸ್? ಜೋರಾಗಿ ಮಾತಾಡಿ ಕೇಳಿಸಲ್ಲ. ಹೌದಾ? ಓಕೆ, ಕಮೆಂಟ್ ಮಾಡಿದ್ದೇನೆ ಅಂತಿದ್ದಾರೆ. ಓಕೆ, ಪ್ರೀತಿ ವಿಶ್ವಾಸ ಕೊಡಿ ಅಂತ ಹೇಳಿ ಬೆಸ್ಟ್. ಹ್ಞೂ ಕುಷ್ಮಾಂಡ ಬ್ರೋ, ಅದು ಕರೆಕ್ಟೇ. ಪ್ರೀತಿ ವಿಶ್ವಾಸ ಕೊಡಿ. ನಿಹಾ ಕಿಚನ್ ಬ್ಲೂ ಕೊಡಿ ಅಂತಿದ್ದಾರೆ. ಓಕೆ ಸಿಸ್, ಕೊಡ್ತೀನಿ. ಪ್ಲೀಸ್ ಯಾರ್ಯಾರು ಏನು ವಿಡಿಯೋ ನೋಡಿಲ್ಲ ಹೋಗಿ ನೋಡ್ಕೊಬನ್ನಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊಡಿ, ನಾವು ಪ್ರೀತಿ ವಿಶ್ವಾಸ ಕೊಡ್ತೀವಿ. ನಾವು ಕ್ರಿಯೇಟಿವ್ ಮೈಂಡ್ ಅಂತೆ. ಹೌದು ಬ್ರೋ, ಕ್ರಿಯೇಟಿವ್ ನೀವು. ನಿಹಾ ಸಿಸ್ ಬ್ಲೂ ಬಂತಾ? ಬಂದಿದೆ. ತನು ಸಿಸ್ ಸೂಪರ್ ಸೂಪರ್ ಅಂತಿದ್ದಾರೆ. ಎಲ್ಲ ಬೇಗ ಮೆಸೇಜ್ ಹಾಕಿ, ನಾನು ಫೈವ್ ಟೆನ್ ಮಿನಿಟ್ಸ್ ಇರ್ತೀನಿ ಅಷ್ಟೇ. ಬೆಳಿಗ್ಗೆ ಲೈವ್ ಮಾಡ್ತೀನಿ ನಾನು, ಅಂದರೆ ನಾಳೆ ಮಧ್ಯಾಹ್ನ ಮಾಡ್ತೀನಿ. ನಮ್ಮ ಚಾನಲ್ ಹೆಸರು ನೋಡಿದ್ರೆ ಗೊತ್ತಾಗುತ್ತೆ, ಗೊತ್ತಾಗುತ್ತಲ್ಲ ಅಂತಾರೆ. ಗೊತ್ತಾಗ್ತಾ ಇದೆ ಬ್ರೋ. ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ.
ಹಾಂ ಹಾಂ ತನು ಸಿಸ್, ಕನೆಕ್ಟ್ ಆಗಿ ಅನ್ಬಾರ್ದಂತೆ ನೋಡಿ. ವಿಡಿಯೋ ನೋಡಿ ಕಮೆಂಟ್ ಹಾಕಿ ಅನ್ನಿ ಸಾಕು. ನಿಮ್ಮ ಲೈವ್ ಆದಮೇಲೆ ನಮ್ಮ ಲೈವ್ ಬರ್ತೀರಾ ಅಂತಿದ್ದಾರೆ. ಹ್ಞೂ ಬ್ರೋ, ನಿಮ್ಮ ಲೈವ್ ಬರ್ತೀನಿ. ಸೂಪರ್ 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 ಅಂತಿದ್ದಾರೆ. Nazeem, Tanu life style subscribe done, return me sister. Nazeem sis, ಹಂಗೆ ಹೇಳ್ಬಾರ್ದು ಅಂದರೆ ಹಂಗೆ ಹೇಳ್ತಿದ್ದಾರೆ. ಮಣಿಮಾ ಹೇಳಿ ಕುಷ್ಮಂಡ ಬ್ರೋ, ಮಧು ಓಕೆ ಅಂತಿದ್ದಾರೆ. ಮಣಿ ಅಜ್ಜಿ ಹೇಳಿ ಬ್ರೋ. ಓಕೆ ನಜೀವ್ ಸಿನ್ ಕುಕ್ಕಿಂಗ್ ರಿಟರ್ನ್ ಮಾಡ್ತೀನಿ. ಕುಕ್ಕಿಂಗ್ ರಿಟರ್ನ್ ಮಾಡ್ತಾರಂತೆ ತನು ಸಿಸ್. ಒಬ್ರಿಗೊಬ್ರು ಕುಕ್ಕಿಂಗ್ ಮಾಡ್ಕೊಳ್ಳಿ. ಕೂಷ್ಮಾಂಡ ಕೂಷ್ಮಾಂಡ ಫಾಗ್ಲ್ಯಾಮ್ ಗುಡ್ ಒನ್ ಅಂತಿದ್ದಾರೆ. ಸೂಪರ್ ಸೂಪರ್ ಅಂತಿದ್ದಾರೆ ತನು ಸಿಸ್. ನಮ್ಮಜ್ಜಿ, ನಿಮ್ಮಜ್ಜಿ, ಅವರಜ್ಜಿ, ಇವರಜ್ಜಿ, ಎಲ್ಲರಜ್ಜಿ ನಮ್ಮ ಮಣಿಯಜ್ಜಿ. Wow wow. Understood Niha ಅಂತಿದ್ದಾರೆ. ನಿಹಾ ಯಾರಿಲ್ಲಿ? ಓಕೆ, ನಿಹಾ ಸಿಸ್ ಬಂದಿದ್ದಾರೆ. ಹಾಯ್ ನಿಹಾ.